ಚೈತ್ರ ಕುಂದಾಪುರ ದೊಡ್ಡ ಮೋಸಗಾರ್ತಿನೇ ಅವಳು. ಒಂದೆಲ್ಲ ಮೊಸಳೆ ಕಣ್ಣೀರು ಹಾಕೋದು, ಮೊಸಳೆ ಕಣ್ಣೀರು ಸುಮ್ಮನೆ ಇಲ್ಲ ನನಗದು ಗೊತ್ತಿಲ್ಲಾಗಿತ್ತು, ಆಟದಿಂದ ಹೊರಗೆ ಇಡ್ತಾರಂತ ಗೊತ್ತಿಲ್ಲಾಗಿತ್ತು, ಈ ಥರ ಇತ್ತು ಆ ಥರ ಇತ್ತು ಅಂತ ಸುಮ್ಮನೆ ಸಮಜಾಯಿಷಿ ಕೊಡ್ತಾಳೆ. ಅಣ್ಣ ಒಂದು ಸಲ ನನ್ನ ಮುಖ ನೋಡಿ ಮಾತಾಡೋಣ ಮಾತಾಡೋಣ ಅಂತ ಶಿಶಿರಿಗೆ ಹೇಳ್ತಾ ಇದ್ದಾಳೆ. ಶಿಶಿರ್ ಅವಳ ಮುಖನೇ ನೋಡ್ತಾ ಇಲ್ಲ, ಅವನ ಜೊತೆ ಆಟನೇ ಆಡಲ್ಲ ಅಂತ ರೇಗಾಡ್ತಾಯಿದ್ರು ಶಿಶಿರು. ಅವಳು ತುಂಬ ಇದು ಸ್ವಾರ್ಥಿ ಅವಳು. ಶಿಶಿರ್ ಬಿಟ್ಬಿಟ್ಟು ತ್ರಿವಿಕ್ರಮನ ಹಿಡಿಯೋಕೆ ನೋಡ್ತಿದ್ಲು. ತ್ರಿವಿಕ್ರಮನು ಏನೋ ಅವ್ರನ್ನ ಯಾರನ್ನೂ ಹಿಡಿಯಲ್ಲ, ಅವನು ಭವ್ಯನ ಬಿಟ್ಟು ಯಾರನ್ನೂ ತಗೊಳ್ಳಲ್ಲ ಅವನ ಕಡೆಗೆ. ಮತ್ತು ತನಗೆ ಅವರು ಆಫರ್ ಕೊಟ್ಟಾಗ ಗೊತ್ತಾಗಿಲ್ಲ, ಆ ಥರ ಈ ಥರ ಅಂತ ಹೇಳ್ತಾಯಿದ್ಲು ಅವಳಮ್ಮ. ಮತ್ತು ಅವನ ಹತ್ರ ಇಲ್ಲ ಅಣ್ಣ ಸುಮ್ಮನಿರು ಹಾಗೆ ಹೀಗೆ ಅಂತ ಜಗದೀಶ್ ಹತ್ರನೂ ಸಖತ್ ಜಗಳ ಆಡಿದ್ದಾಳೆ ಅವಳು. ಜಗದೀಶ್ ಅರ್ಧ ಅವಳ ಜಗಳದಿಂದನೇ ಹೊರಗಡೆ ಹೋಗಿರೋದು. ಜಗದೀಶ್ ಹೋದ್ಮೇಲೆ ಬಿಗ್ ಬಾಸ್ ಅಂತೂ ಫುಲ್ ತಣ್ಣಗಾಗ್ಬಿಟ್ಟಿದೆ. ಬಿಗ್ ಬಾಸ್ ಅಂತೂ ಚೆನ್ನಾಗೇ ಇಲ್ಲ. ಇವಾಗ ಹನುಮಂತ ಇರೋದಕ್ಕೆ ಸ್ವಲ್ಪ ಪರವಾಗಿಲ್ಲ, ಇಲ್ಲ ಅಂತಂದರೆ ಈ ಬಿಗ್ ಬಾಸೇ ವೇಸ್ಟು.
ನಮ್ಮ ಚಾನೆಲ್ subscribe ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಾನೆ, ಆದರೆ ಅವನು ಈ ಭವ್ಯನ ಹಿಡ್ಕೊಂಡು ಅವನು ಒಂಥರ ಎಲ್ಲ ಕನ್ನಿಂಗ್ ಬುದ್ಧಿ ತೋರಿಸ್ತಾ ಇದ್ದಾನೆ. ತ್ರಿವಿಕ್ರಮು ಭವ್ಯ ಇವ್ರು ಯಾರನ್ನು ಸರಿಯಾಗೇ ಇಲ್ಲ, ಎಲ್ಲ ಕನ್ನಿಂಗ್ ಬುದ್ಧಿ. ಚೈತ್ರ, ತ್ರಿವಿಕ್ರಮು, ಭವ್ಯ ಫುಲ್ ಕನ್ನಿಂಗ್ ಬುದ್ಧಿನೇ. ಆ ಮಂಜುನು ಅದೇ ಥರ ಇದ್ದಾನೆ, ಆದರೆ ಇವು ಈ ಲಾಯರ್ ಜಗದೀಶ್ ಇರುವಾಗ ಮಂಜುನು ಭಲೇ ಕನ್ನಿಂಗ್ ಬುದ್ಧಿ ಇದ್ದ. ಇವಾಗೇನೋ ಸ್ವಲ್ಪ ಪರವಾಗಿಲ್ಲ ಮಂಜು, ಉಗ್ರಂ ಮಂಜು ಪರವಾಗಿಲ್ಲ. ಆದರೆ ಈ ಚೈತ್ರ ತುಂಬ ನಾಟಕ ಆಡ್ತಾಳೆ, ತುಂಬ ನಾಟಕ, ಬರೀ ಮಾತು ಮಾತು ಮಾತು, ಯಾರ ಮಾತು ಕೇಳಲ್ಲ, ತಾನೇ ಮಾತಾಡ್ತಿರ್ತಾಳೆ. ಅವಳು ಮಾತಾಡಿದರೆ ಇರಿಟೇಟ್ ಆಗುತ್ತೆ ಬಿಗ್ ಬಾಸ್ ನೋಡೋಕ್ಕೆ ಬೇಜಾರು ಅವಳಿದ್ದರೆ. ಅವಳನ್ನು ಫಸ್ಟು ಹೊರಗೆ ಕಳಿಸಿ. ಆ ಭವ್ಯ, ಈ ಚೈತ್ರ, ತ್ರಿವಿಕ್ರಮು ಬೇಡವೇ ಬೇಡ ಇದರಲ್ಲಿ. ತುಂಬ ಇರಿಟೇಟಿಂಗ್ ಪೀಪಲ್ ಅಂತ ಅಂದರೆ ಇವರೇನೆ. ತ್ರಿವಿಕ್ರಮ್ ಫಸ್ಟು ನಾನು ವೀಡಿಯೋ ಮಾಡಿದ್ದೆ, ತ್ರಿವಿಕ್ರಮು ಇಲ್ಲ ಮೋಕ್ಷಿತಾ ಪೈ ಮತ್ತು ಗೌತಮಿ ಗೆಲ್ಲಬೇಕು ಅಂತ. ಆದರೆ ತ್ರಿವಿಕ್ರಮು ಈ ಭವ್ಯ ಕನ್ನಿಂಗ್ ಲೇಡಿನ ಹಿಡ್ಕೊಂಡಿರೋದ್ರಿಂದ ತ್ರಿವಿಕ್ರಮು ಯಾರಿಗೂ ಇಷ್ಟ ಆಗ್ತಾಯಿಲ್ಲ ಇವಾಗ. ತ್ರಿವಿಕ್ರಮಿಗೆ ಯಾಕೆ ಬೇಕು ಆ ಭವ್ಯ? ಸುಮ್ಮನೆ ತನ್ನ ಪಾಡಿಗೆ ತಾನು ಆಡೋದು ಬಿಟ್ಬಿಟ್ಟು ಅವರನ್ನು ಹಿಡ್ಕೊಂಡಿದ್ದಾನೆ. ಅದಕ್ಕಾಗಿ ಅವನಿಗೆ ಅದರಿಂದನೇ ಅರ್ಧ ಓಟುಗಳೇ ಕಡಿಮೆ ಬರುತ್ತೆ. ಗೆದ್ದರೆ ಹನುಮಂತನೇ ಗೆಲ್ಬೋದು. ಈ ಚೈತ್ರ ಅಂತೂ ಫಸ್ಟು ಹೋದರೆ ಸಾಕಾಗ್ಬಿಟ್ಟಿದೆ. ಅವಳು ತುಂಬ ಇರಿಟೇಟಿಂಗ್, ತುಂಬ ಕನ್ನಿಂಗ್ ಲೇಡಿ ಅವಳು. ಹೊರಗಡೆನೂ ಎಷ್ಟೋ ಕೋಟಿ ಮೋಸ ಮಾಡಿ ಜೈಲೆಲ್ಲ ಅನುಭವಿಸಿದ್ದಾಳೆ. ಹೋದು ಬಿಗ್ ಬಾಸನ್ನು ಜೈಲಲ್ಲೇ ನೋಡಿದ್ದೆ ಅಂತಾಳೆ. ಜೈಲಿಗೆ ಹೋದರೂ ಬುದ್ಧಿ ಬಂದಿಲ್ಲ. ಜೈಲಿಗೆ ಹೋದ್ಮೇಲಾದರೂ ತಿದ್ಕೋಬೇಕಾಗಿತ್ತು, ಮೋಸ ಮಾಡಬಾರ್ದು ಅಂತ. ಇಂಥ ಶೋಗೆ ಬಂದ್ಬಿಟ್ಟು ಎಲ್ಲ ಇಡೀ ಕ ದೇಶನೇ ನೋಡುತ್ತೆ ಅನ್ನೋ ಅಲ್ಲೂ ಮೋಸದ ಆಟ ಆಡೋಕ್ಕೆ ನೋಡ್ತಾ ಇದ್ದಾಳೆ.
ಎಲ್ಲನೂ ಬಕ್ರ ಮಾಡೋಕೆ ನೋಡ್ತಾಳೆ. ಯಾರೂ ಬಕ್ರ ಆಗಲ್ಲ ಇವಳಿಂದ. ಇವಳು ಬಕ್ರ ಮಾಡೋಕೆ ನೋಡಿ ಇವಳೇ ಬಕ್ರ ಆಗಿ ಇವಾಗ ಹೊರಗೆ ಯಾವಾಗ ಹೋಗ್ತಾಳೋ ಗೊತ್ತಿಲ್ಲ. ಈ ಸಲ ಇದರಲ್ಲಿ ಹೆಚ್ಚಾಗಿ ಹೊರಗೆ ಹೋಗ್ಬೋದು ಅನಿಸುತ್ತೆ ಅವಳು. ಅವಳು ಹೋದರೆ ಒಳ್ಳೆಯದಾಗಿತ್ತು. ಸುಮ್ಮನೆ ಕ್ಯಾ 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 ಅಂತಾಳೆ ಅವಳು. ಮಾತಾಡಿದೆ ಮುಖ ನೋಡಿದರೆ ಇರಿಟೇಟಿಂಗು. ಯಾರಿಗೂ ಅವಳು ಬೇಡನೇ ಬೇಡ, ಆ ಥರ ಇರಿಟೇಟಿಂಗ್ ಲೇಡಿ ಅವಳು. ಸುಮ್ಮನೆ ಏನೋ ಕಿರುಚಾಡ್ತಾ ಇರ್ತಾಳೆ. ಏನೋ ನಿನ್ನೆ ಪಾಪ ಏನೋ ಶಿಶಿರ್ ಅದು ಡ್ಯಾನ್ಸಲ್ಲಿ ಏನೋ ತೊಗೊಂಡ, ಏನು ಮಾಡೋದು, ಜೋಡಿ ಕೊಟ್ಬಿಟ್ಟಿದ್ದಾರೆ. ಡ್ಯಾನ್ಸ್ ರಾಮಾಚಾರಿ ಚಾರು ಬಂದಿದ್ದಾರೆ, ಚೆನ್ನಾಗಿತ್ತು ನಿನ್ನೆದು.